ಮೂರನೇ ಶತಮಾನದಲ್ಲೇ ಇತ್ತಂತ ನಮ್ಮ ಕನ್ನಡ. ಹಂಗಿರುವಾಗ ತಮಿಳಿಂದ ಕನ್ನಡ ಬಂತಂತ ಹೆಂಗೆ ಇವ್ರಿಗೆ ಗೊತ್ತಾಗಿದೆ? ಇವ್ರು ಹೆಂಗ್ ಮಾತಾಡ್ಬೋದು? ಇತಿಹಾಸನೇ ಗೊತ್ತಿಲ್ದಿರೋರಿಗೆ ಇತಿಹಾಸವನ್ನ ಹೆಂಗ್ ಸೃಷ್ಟಿ ಮಾಡಕ್ಕಾಗತ್ತೆ? ಬಿ ಆರ್ ಅಂಬೇಡ್ಕರ್ ಅವರು ಹಿಂದೆನೆ ಹೇಳ್ಬಿಟ್ಟಿದ್ದಾರೆ ಏನಂತ, ಇತಿಹಾಸ ಗೊತ್ತಿಲ್ದಿರೋರು ಇತಿಹಾಸ ಸೃಷ್ಟಿ ಮಾಡಕ್ ಆಗೋಲ್ಲ ಅನ್ಬಿಟ್ಟು. ಹಂಗಿರುವಾಗ ಇವ್ರಿಗೆ ನಮ್ಮ ಕರ್ನಾಟಕ ಬಗ್ಗೆ ಏನ್ ಗೊತ್ತಿದೆ? ಯಾರೋ ಸೋನಾ ನಿಗಮ ಅಂತ ಒಂದು ಹಿಂದಿ ಹಿಂದಿ ಹಾಡೋರು ಬಂದ್ಬಿಟ್ಟು ಇಲ್ಲಿ ಕರ್ನಾಟಕದಲ್ಲಿ ಪ್ರೋಗ್ರಾಮ್ ಮಾಡಿದ್ದಾರೆ. ಆ ಪ್ರೋಗ್ರಾಮ್ ಅಲ್ಲಿ ಬಂದ್ಬಿಟ್ಟು ಕನ್ನಡ ಹಾಡು ಒಂದ್ ಎರಡು ಹಾಡು ಅಂತ ಕೇಳಿದಕ್ಕೆ ಅವರು ಗಬ್ಬು ಎಬ್ಬರಿಸ್ಬಿಟ್ಟು ಹೋಗ್ಬಿಟ್ರು. ಅದು ಹೋಗಿದ ಕೂಡಲೇ ಇನ್ನೊಬ್ರು ಕಮಲ್ ಹಾಸನ್ ನಟ ಅವರು ಮತ್ತೆ ಅವರು ಒಂದು ಗಬ್ಬು ಎಬ್ಬರಿಸ್ಬಿಟ್ಟಿದ್ದಾರೆ. ಹಿಂಗೆ ಹೋಗ್ತಾ ಇದ್ರೆ ಮುಂದಕ್ಕೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಬಗ್ಗೆ ಹೋರಾಟ ಮಾಡೋರು ಯಾರು ಇರ್ತಾರೆ? ದಯವಿಟ್ಟು ಇಂಥದ್ದೆಲ್ಲ ಈ ತರ ಮಾತಾಡೋರ್ ಮೇಲೆ ನಮ್ಮ ಕರ್ನಾಟಕ ಸರ್ಕಾರ ಅವ್ರ ಮೇಲೆ ಕೂಡಲೇ ಏನಾದ್ರೂ ಒಂದು ಕ್ರಮ ತಗೊಂಡಿಲ್ಲ ಅಂದ್ರೆ ಭಾರಿ ತಪ್ಪಾಗತ್ತೆ. ಈ ತರ ಮಾತಾಡೋರ್ ಮೇಲೆ ನೀವು ಏನಾದ್ರೂ ಎಫ್ ಐ ಆರ್ ಮಾಡಿಸು ಮತ್ತೆ ಅವ್ರ ಮೇಲೆ ಕೇಸ್ ಹಾಕ್ಸು, ಮುಂದಕ್ಕೆ ಈ ತರ ಮಾತಾಡ್ಬೇಕಾಗಿದ್ರೆ ಅವ್ರು ಯೋಚನೆ ಮಾಡ್ಬೇಕು. ಇಲ್ಲಿಲ್ಲ, ಯಾವ ಭಾಷೆ ಮೇಲೆ ಮಾತಾಡಿದ್ರು ಕೂಡ ಯೋಚನೆ ಮಾಡ್ಬೇಕು. ಅವ್ರವ್ರ ಭಾಷೆ ಅವ್ರವ್ರಿಗೆ ದೊಡ್ಡದು. ಹಂಗಿರುವಾಗ ಇನ್ನೊಂದು ಭಾಷೆ ಮೇಲೆ ಮಾತಾಡೋದು ನಮ್ಗೆ ಹಕ್ಕಿಲ್ಲ. ಆ ಹೊರಗಡೆದ ರಾಜ್ಯದವರೆಲ್ಲ ಬಂದ್ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಹೆಂಗೆಲ್ಲ ಬಾಳ್ಕೆ ಮಾಡ್ತಾ ಇದಾರೆ. ನಮ್ಮ ಕರ್ನಾಟಕದಲ್ಲಿ ಇರೋ ಕನ್ನಡದವರು ಎಲ್ಲ ಹೊರಗಡೆ ಹೋಗಿ ಅವರು ಒಂದು ಒಳ್ಳೆ ಕೆಲ್ಸಕ್ಕೆಲ್ಲಾರು ಹೋಗೋ ತರ ಇದೆಯಾ? ಇಲ್ಲ. ಹಂಗಂದ್ರೆ ನಮ್ಮ ಕರ್ನಾಟಕದಲ್ಲಿ ಎಲ್ಲಾ ರಾಜ್ಯದಿಂದ ಬಂದು ಒಳ್ಳೆ ಲಕ್ಸುರಿ ಲೈಫ್ ಮಾಡ್ತಾ ಇದಾರೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಇರೋರು ಯಾರು ಆ ತರ ಮಾಡ್ತಾ ಇದ್ದಾರೆ? ಕಷ್ಟ ಪಡ್ತಾರೆ, ಕೂಲಿ ಮಾಡ್ತಾರೆ, ಸಂಪಾದನೆ ಮಾಡ್ತಾರೆ, ತಿಂತಾರೆ, ಹೆಂಡತಿ ಮಕ್ಕಳು ನೋಡ್ತಾರೆ. ಹೊರ ರಾಜ್ಯದಿಂದ ಬಂದ್ಬಿಟ್ಟು ಒಳ್ಳೆ ಸಾಫ್ಟ್ವೇರ್ ಅಲ್ಲಿ ಕೆಲಸ ಮಾಡ್ತಾರೆ, ಒಳ್ಳೆ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡ್ಕೊಂಡು ಅವ್ರ ಲೈಫ್ ಎಂಜಾಯ್ ಮಾಡ್ತಾ ಇದ್ದಾರೆ. ಹಂಗಿರುವಾಗ ಈ ಮಧ್ಯದಲ್ಲಿ ಬಂದ್ಬಿಟ್ಟು ಇವರು ಇಂಥ ಮಾತುಗಳು ಮಾತಾಡಿದ್ರೆ ತುಂಬಾ ನೋವಾಗ್ತಾ ಇದೆ. ನಾವು ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಬೆಳಿತಾ ಇದ್ದೀವಿ ನಾವು, ನಮ್ಗೆ ನೋವಾಗ್ತದೆ ಅಂದ್ರೆ ಇಲ್ಲಿ ಇನ್ನೂ ಇಲ್ಲಿರೋರ್ಗೆ ಇನ್ನೂ ಹೆಂಗಿರುತ್ತೆ? ಯಾರೇ ಒಬ್ಬರು ಬಂದು ತಪ್ಪು ಮಾಹಿತಿಯನ್ನ ಕೊಟ್ರೆ ನಾವು ಅದು ಒಪ್ಸ್ಕೊಳ್ಳಲ್ಲ. ಎಲ್ಲಿ ತಪ್ಪಾಗಿದೆ ನ್ಯಾಯಕ್ಕಾಗಿ ಹೋರಾಟ ಮಾಡೋರು ಹೋರಾಟನೇ. ಅದ್ರ ಬಗ್ಗೆ ಯಾರು ಬಂದು ತಪ್ಪಾಗ ಹೇಳಿದ್ರೆ ಅದು ಅವ್ರ ಮೇಲೆ ತಪ್ಪಾಗತ್ತಂತ ಹೋರಾಟಗಾರರ ಮೇಲೆ ಯಾವತ್ತೂ ತಪ್ಪಾಗಲ್ಲ. ಈಗ ಹೋರಾಟಗಾರರು ಇಲ್ಲ ಅಂದ್ರೆ ಇಡೀ ಕರ್ನಾಟಕ ಎಲ್ಲ ನಾವು ಎಲ್ಲೂ ಏನು ಮಾಡಕ್ಕಾಗಲ್ಲ. ಹೋರಾಟನೇ ದೊಡ್ಡ ವಿಷಯ. ಹೋರಾಟ ಅಂದ್ರೆ ನಾವು ಗೆಲ್ಲಕ್ಕಾಗೋದು. ಏನೇ ಒಂದು ಹೋರಾಟ ಮಾಡಿಲ್ಲ ಅಂದ್ರೆ ನಮ್ ಕೈಲಿ ಏನು ಮಾಡಕ್ ಆಗ್ತಿರ್ಲಿಲ್ಲ. ಸ್ವತಂತ್ರವನ್ನ ಬಂದು ಹೋರಾಟ ಮಾಡಿನೇ ಗಾಂಧೀಜಿ ಕೊಡ್ಸಿದ್ದು. ಅದೇ ತರ ಒಂದು ಸಮುದಾಯನ ಇರ್ಲಿ, ಏನೋ ಒಂದು ಇದ್ರು ಬಿ ಆರ್ ಅಂಬೇಡ್ಕರ್ ಅವರು ಹೋರಾಟ ಮಾಡಿ ಗೆದ್ದು ಬಂದಿದ್ದ ಮೇಲೆನೆ ಇಷ್ಟೆಲ್ಲ ಆಗಿರೋದು, ಸಮಸ್ಯೆ ನಡೆದಿರೋದು. ಹೋರಾಟ ಮಾಡಿಲ್ಲ ಅಂತ ನಮ್ ಕೈಲಿ ಏನು ಮಾಡಕ್ಕಾಗಲ್ಲ. ಹೋರಾಟ ಇಲ್ದಿರೋ ದೇಶನೂ ಸರಿ, ಹೋರಾಟ ಇಲ್ದಿರೋ ನಾಡುನು ಸರಿ, ಯಾವ ಜೀವನಕ್ಕೆ ಬೆಳಕ್ ಚಾನ್ಸೇನೇ ಇಲ್ಲ. ಹೋರಾಟ ಇರ್ಲೇಬೇಕು, ಹೋರಾಟ ಮಾಡೋರು ಇರ್ಲೇಬೇಕು. ಅವ್ರು ಇರೋದಕ್ಕಿಂತ ಎಲ್ಲ ಕೆಲವು ಕೆಲವು ತಪ್ಪು ನಡೆಯೋದು ಸರಿಪಡ್ಸಕ್ಕೆ ಅವರೇ ಮೈನು.
ಹೋರಾಟಗಾರ ಇರ್ಬೇಕು ಅಂತೀರ?
ಎಲ್ಲೇ ಏನೇ ಆದ್ರೂ ಹೋರಾಟಗಾರ ಇರ್ಲೇಬೇಕು. ಹೋರಾಟಗಾರ ಇದ್ರೆ ನಾನು ಭಯ ಪಡಕ್ಕೆ, ನಾನು ಒಂದು ಅಧಿಕಾರಿ ಆಗಿರ್ತೀನಿ, ನಾನು ಒಂದು ಎಮ್ ಎಲ್ ಎನೋ ಎಂ ಪಿನೋ ಇಲ್ಲ ಒಂದು ಕಾರ್ಪೊರೇಟರ್ನೋ ಅಥವಾ ಇಲ್ಲ ನಾನು ಒಂದು ಎ ಸಿನೋ ಜಿ ಸಿನೋ ಏನೋ ಒಂದಿರ್ತೀನಿ ಆಫೀಸಲ್ಲಿ. ನಾನು ಏನೋ ಒಂದು ತಪ್ಪು ಮಾಡ್ಬೇಕಾದ್ರೆ ನನ್ನ ಯಾರಾದ್ರೂ ಒಬ್ರು ಕೇಳೋರು ಇರ್ಬೇಕಲ್ಲ.
ನನ್ನ ಕೇಳೋರು ಇಲ್ಲಂದ ಮೇಲೆ ನಾನು ಏನ್ ಬೇಕಾದ್ರೂ ಮಾಡ್ಬೋದು.
ಹ್ಮ್.
ನಮ್ಮ ಕರ್ನಾಟಕಕ್ಕೆ ಎಂಟು ಜ್ಞಾನಪೀಠಗಳು ಬಂದಿದೆ, ತಮಿಳ್ನಾಡಿಗೆ ಎಷ್ಟು ಬಂದಿದೆ? ಇಷ್ಟೆಲ್ಲ ಗೊತ್ತಿಲ್ಲದೆ ಕಮಲ್ ಹಾಸನ್ ಬಂದು ಈ ತರ ಮಾತಾಡಿರೋದು ತುಂಬಾ ತಪ್ಪಾಗಿದೆ. ಹಂಗ್ ಮಾತಾಡಿರ್ಬಾರ್ದು. ಇನ್ ಮೇಲೆ ಏನಾದ್ರೆ ಇದು ಹಿಂಗೆ ಹೋಗ್ತಾ ಇದ್ರೆ ಹೋರಾಟ ಸಣ್ಣ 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 ದೊಡ್ಡದಾಗ್ಬಿಟ್ರೆ ಸರ್ಕಾರ ತನಕ ಹೋಗ್ಬಿಟ್ರೆ ತುಂಬಾ ಕಷ್ಟ ಆಗತ್ತೆ. ದಯವಿಟ್ಟು ಸರ್ಕಾರ ಇದಕ್ಕೆ ಏನಾದ್ರು ಮುಂದಿತವಾಗಿ ಬಂದು ಇದಕ್ಕೆ ಕರೆಕ್ಟಾಗಿ ಅವರು ಹ್ಯಾಂಡಲ್ ಮಾಡಿಲ್ಲ ಅಂದ್ರೆ ಇದು ದೊ- ಹೋರಾಟ ಇನ್ನೂ ದೊಡ್ಡದಾಗುತ್ತೆ. ಈ ತರ ಮಾತಾಡೋರ ಮೇಲೆಲ್ಲ ಒಂದು ಏನಾದ್ರು ಒಂದು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಮುಂದಕ್ಕೆ ಇನ್ನೂ ತುಂಬಾ ತ- ಕಷ್ಟ ಆಗುತ್ತೆ. ದಯವಿಟ್ಟು ಈ ತರ ತಪ್ಪಾಗಿ ಮಾತಾಡೋರ್ ಮೇಲೆ ಈ ಸರ್ಕಾರ ಏನಾರ ಕ್ರಮ ತಗೊಂಡಿಲ್ಲ ಅಂದ್ರೆ ಮುಂದಕ್ಕೆ ಇನ್ನೂ ಜಾಸ್ತಿ ಆಗುತ್ತೆ. ಇದು ಕೂಡು ಬೇಗ ನಮಗೆ ಅವ್ರಿಗೆ ಇಂಥ ಮಾತಾಡೋರಿಗೆ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಏನಾದ್ರು ಕೇಸ್ಗಳು ಮತ್ತೆ ಅವ್ರ ಮೇಲೆ ಏನಾದ್ರು ಕ್ರಮ ತಗೊಳ್ಳೇಬೇಕು ಅಂದ್ಬಿಟ್ಟು. ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಬಡವರು ಇದ್ದಾರೆ, ಎಷ್ಟೋ ಸಾಮಾನ್ಯ ಜನಗಳಿದ್ದಾರೆ. ಅವತ್ತವತ್ತು ಸಂಪಾದನೆ ಮಾಡಿ ತಿನ್ಬಿಟ್ಟು ಹೋಗೋರು ಇರ್ತಾರೆ, ತಿನ್ಬಿಟ್ಟು ಮಲ್ಕೊಳ್ಳೋರು ಇರ್ತಾರೆ. ಹಂಗಿರುವಾಗ ಹಿಂಗೆಲ್ಲ ಮಾಡ್ಬಿಟ್ರೆ ಅದೆಲ್ಲ ತುಂಬಾ ನೋವಾಗುತ್ತೆ. ನಾಳೆ ಏನೋ ಒಂದು ಹೆಚ್ಚು ಕಡಿಮೆ ಆಗದೆ ನಮ್ ಗತಿ ಎಲ್ಲ ಏನಾಗುತ್ತೆ ಅಂದ್ಬಿಟ್ಟು ಅದೆಲ್ಲ ಯೋಚನೆ ಮಾಡ್ಬೇಕು. ದಯವಿಟ್ಟು ಹಿಂಗೆಲ್ಲ ಮಾತಾಡೋದು ಬೇಕಾಗಿಲ್ಲ, ಮಾತಾಡೋದು ತಪ್ಪು. ಹ್ಮ್, ಇನ್ಮೇಲೆ ಮಾತಾಡ್ಬೇಕಾದ್ರೆ ಅವ್ರು ಒಂದು ಸತಿಗೆ ಹತ್ತು ಸತಿ ಯೋಚನೆ ಮಾಡ್ಬಿಟ್ಟು ಮಾತಾಡ್ಬೇಕು. ಹಿಂಗ್ ಮಾತಾಡೋದೆಲ್ಲ ಇದು ಕಡೆ ಇರ್ಲಿ.
ಯಾರೇ ಆದ್ರು.
ಯಾರೇನೋ ಇರಲಿ, ಯಾರೇ ಇದ್ರು ಸರ್, ಯಾರು ಮಾತಾಡಿದ್ರು ತಪ್ಪು ತಪ್ಪುದಾನೆ.
ಹ್ಮ್. ಹೌದು.
ಈ ರಾಷ್ಟ್ರಪತಿ ಇಲ್ಲ, ಈ ನಮ್ಮ ದೇಶದ ಪ್ರಧಾನಿ ಮಂತ್ರಿ ಕೂಡ ತಪ್ಪಾಗ ಮಾತಾಡಿದ್ರೆ ತಪ್ಪೇ ಆಗುತ್ತೆ ಅದು.
ಹೌದೌದು.
ಅವ್ರಿಗೊಂದು ಕಾನೂನು, ಕೆಳಗೆ ಕೆಳಮಟ್ಟದಲ್ಲಿ ಇರೋರ್ಗೆ ಒಂದು ಕಾನೂನು ಇಲ್ಲ, ಎಲ್ರಿಗೂ ಒಂದೇ ಕಾನೂನು.
ಹೌದೌದು.
ಕಾನೂನು ಕರೆಕ್ಟ್ ಆಗಿರುವಾಗ ಕಾನೂನು ಚೌಕಾಶನೇ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್.
ಅದನ್ನ ಬಿಟ್ಟು ನಾವು ಎಕ್ಸ್ಟ್ರಾ ಮಾತಾಡ್ಬಾರ್ದು ಸರ್. ನಾವು ಎಲ್ಲ ರಾಜ್ಯದಿಗೆ ಹೋಗಿ ಬಂದಿದ್ದೀರಿ, ಆದ್ರೆ ನಾವು ಹುಟ್ಟು ಬೆಳ್ತಿದ್ರು ಬೆಂಗಳೂರು ಇದ್ರು ಕೂಡ ನಾವು ಬೇರೆ ಹೊರ ರಾಜ್ಯಕ್ಕೆ ಹೋಗಿದ್ದೀರಿ. ಅಲ್ಲಿ ಅವರೆಲ್ಲ ಹೆಂಗಿರ್ತಾರೆ, ಆ, ಬೇ ಒಂದೊಂದು ರಾಷ್ಟ್ರ ಒಂದೊಂದು ಸ್ಟೇಟ್ ಅಲ್ಲಿ ಒಂದೊಂದ್ ತರ ಇರ್ತಾರೆ. ನಮ್ಮ ಕರ್ನಾಟಕದಲ್ಲಿ ಇರೋರು ನಿಯತ್ತಾಗಿದ್ಬಿಟ್ರೆ ಪ್ರಾಣ ಕೊಡೋರು ಕರ್ನಾಟಕದವರು, ಪ್ರಾಣ ಕೊಡೋರು. ನಾವು ಸುಮ್ಮನೆ ಒಳಗೆ ಒಂದು ಆಚೆ ಒಂದು ಮಾತಾಡೋರು ಇಲ್ಲ, ಆಯ್ತಾ? ಹಂಗಿರುವಾಗ ದಯವಿಟ್ಟು ಇದನ್ನೆಲ್ಲ ಮಾಡಕ್ ಹೋಗ್ಬೇಡಿ. ನಮ್ ಚಿಕ್ಕ ನಾವು ಹುಟ್ಟಿದ ಎಷ್ಟೋ ನೋಡಿದಿರಿ, ಎಷ್ಟೋ ಹೋರಾಟಗಳು ನೋಡಿದಿರಿ, ಎಷ್ಟೋ ಕಷ್ಟ ಸುಖಗಳು ನೋಡಿದಿರಿ. ಆ ಥರ ಹಂಗಿರುವಾಗ ಇನ್ನೂ ಇವರೆಲ್ಲ ಹಿಂಗಿದಾರೆ ಅಂದ್ರೆ ನಮ್ಗೆ ಖುಷಿ ಇದೆ. ದಯವಿಟ್ಟು ನೋಡಿ, ನಮ್ಮ ಸರ್ಕಾರಕ್ಕೆ ಒಂದು ನಾನು ಒಂದು ಮಾಹಿತಿಯನ್ನು ಕೊಡ್ತೀನಿ. ಈ ತರ ಮಾತಾಡೋರ ಮೇಲೆ ನೀವು ಏನಾದ್ರು ಕ್ರಮ ತಗೊಂಡಿಲ್ಲ ಅಂದ್ರೆ ಮುಂದಕ್ಕೆ ಇನ್ನೊಬ್ಬನ್ ಮಾತಾಡ್ಕೊಂಡು ಹೋಗ್ತಾನೆ. ಈಗ ಇವ್ರ ಮಾತಾಯ್ತು, ನಾಳೆ ಇನ್ನೊಬ್ಬನ್ ಮಾತಾಡ್ತಾನೆ. ಆವಾಗ ಏನಾಗುತ್ತೆ? ಏ ಬಿಡಪ್ಪ, ಅವ್ರು ಮಾತಾಡುವಾಗ ಏನ್ ಮಾಡಿಲ್ಲ, ಇನ್ನೇನು ಇವ್ರು ಮಾತಾಡ ನಮ್ದು ಅಷ್ಟೇ ತಾನೆ ಅಂದ್ಬಿಟ್ಟು ಹೋಗ್ತಾರೆ.
ಇಂಥವ್ರು ಮಾಡೋದ್ರಿಂದ ಸಾಮಾನ್ಯ ಮೇಲೆ ಪರಿಣಾಮ.
ಇಂಥವ್ರು ಮಾತ್ ಇಂಥ ಈ ತರ ಮಾತಾಡಿದ್ರೆ ಸಾಮಾನ್ಯ ಜನರಿಗೆ ತುಂಬಾ ತೊಂದರೆ ಆಗುತ್ತೆ. ದಯವಿಟ್ಟು ಕೂಡಲೇ ಸರ್ಕಾರ ಇದಕ್ಕೆ ಏನಾದ್ರು ಒಂದು ಕ್ರಮ ತಗೊಳ್ಳೇಬೇಕು.